ಪೂಜಪ್ಪ ಮತ್ತು ನಾಗರಾಜ ಇಬ್ಬರು ಒಳ್ಳೆಯ ಸ್ನೇಹಿತರು. ಅವರು ಕೋಟೆಯ ಕ್ಯಾಂಪ್ನಲ್ಲಿ ಹಿಂದೆ ಮುಂದೆ ಮನೆಗಳಲ್ಲಿ ವಾಸಿಸುತ್ತಿದ್ದರು. ಅವರು ಕೋಟೆಯ ಕ್ಯಾಂಪ್ನಲ್ಲಿರುವ ಸರಕಾರಿ ಶಾಲೆಯಲ್ಲಿ ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದರು. ಪ್ರತಿದಿನ ಬೆಳಿಗ್ಗೆ ಅವರು ಒಟ್ಟಾಗಿ ಶಾಲೆಗೆ ಹೊರಡುತ್ತಿದ್ದರು. ದಾರಿಯಲ್ಲಿ ಅವರ ಪ್ರೀತಿಯ ಶಿಕ್ಷಕಿ ಶ್ರೀಮತಿ ಸೀತಾ ಅವರು ತಮ್ಮ ಮನೆಗೆ ಹೋಗಿ ಶಾಲೆಯ ಬೀಗದ ಕೈಯನ್ನು ತೆಗೆದುಕೊಂಡು ಬರುತ್ತಿದ್ದರು. ಶಿಕ್ಷಕಿ ಶಾಲೆಗೆ ತಲುಪಿದ ನಂತರ ಅವರು ತಾವೇ ಶಾಲೆಯ ಕೊಠಡಿಗಳನ್ನು ತೆರೆದು ಅವುಗಳನ್ನು ಸ್ವಚ್ಛಗೊಳಿಸುತ್ತಿದ್ದರು. ಪೂಜಪ್ಪ ಮತ್ತು ನಾಗರಾಜ ಶಾಲೆಗೆ ಬಂದಾಗ ಅವರ ಕೊಠಡಿ ಯಾವಾಗಲೂ ಸ್ವಚ್ಛವಾಗಿ ಅಧ್ಯಯನಕ್ಕೆ ಸಿದ್ಧವಾಗಿರುತ್ತಿತ್ತು. ಅವರು ಒಂದೇ ಬೆಂಚಿನ ಮೇಲೆ ಅಕ್ಕಪಕ್ಕ ಕುಳಿತು ಪಾಠ ಕೇಳುತ್ತಿದ್ದರು. ಅವರು ಪಾಠಗಳನ್ನು ಒಟ್ಟಾಗಿ ಕಲಿಯುತ್ತಿದ್ದರು ಮತ್ತು ಒಬ್ಬರಿಗೊಬ್ಬರು ಸಹಾಯ ಮಾಡುತ್ತಿದ್ದರು. ಗಣಿತದ ಸಮಸ್ಯೆಗಳಿರಲಿ ಅಥವಾ ಕನ್ನಡದ ಕಥೆಗಳಿರಲಿ, ಅವರು ಯಾವಾಗಲೂ ಒಟ್ಟಾಗಿ ಕೆಲಸ ಮಾಡುತ್ತಿದ್ದರು. ಮಧ್ಯಾಹ್ನದ ಊಟದ ಸಮಯದಲ್ಲಿ ಅವರ ಸ್ನೇಹ ಇನ್ನಷ್ಟು ಸ್ಪಷ್ಟವಾಗಿ ಕಾಣುತ್ತಿತ್ತು. ಅವರು ತಮ್ಮ ಊಟವನ್ನು ಒಂದೇ ತಟ್ಟೆಯಲ್ಲಿ ಹಂಚಿಕೊಂಡು ತಿನ್ನುತ್ತಿದ್ದರು. "ಇದು ನನ್ನ ತಾಯಿಯ ವಿಶೇಷ ಪಲಾವ್" ಎಂದು ಪೂಜಪ್ಪ ಹೇಳಿದರೆ, ನಾಗರಾಜ "ನನ್ನ ತಾಯಿಯ ಚಪಾತಿ ಅದಕ್ಕಿಂತಲೂ ರುಚಿಯಾಗಿದೆ" ಎಂದು ನಗುತ್ತಾ ಹೇಳುತ್ತಿದ್ದ. ಅವರ ಸ್ನೇಹವನ್ನು ನೋಡಿ ಶಿಕ್ಷಕರು ಬಹಳ ಮೆಚ್ಚುಗೆ ವ್ಯಕ್ತಪಡಿಸುತ್ತಿದ್ದರು. ಪೂಜಪ್ಪ ಮತ್ತು ನಾಗರಾಜರ ಸ್ನೇಹ ಎಲ್ಲರಿಗೂ ಮಾದರಿ ಎಂದು ಶಿಕ್ಷಕಿ ಶ್ರೀಮತಿ ಸೀತಾ ಹೇಳುತ್ತಿದ್ದರು.
ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.